ಅಮ್ಮ ಇದು ಅದು
ಏನಂತೆ? ಚಿಕನ್ ನಿಮ್ಮದು, ನಂದಲ್ಲ.
ಅಲ್ಲ, ನಾನೇನು ಅಂದ ಏನಂದ್ರೆ ಗೊತ್ತಾ, ಇದು ಇದು
ಅದೇ ಹಾಕು ನಾನೆಲ್ಲ.
ಇದೆ ಇದೆಂತಕ್ಕೆ ಇದು ಈರುಳ್ಳಿ?
ಈರುಳ್ಳಿ ಜಾಸ್ತಿ ಆಯಿತು ಸಾರು ಮಟನ್ಗೆ, ಅದಕ್ಕೆ ಇಟ್ಟಿದ್ದು ಚಿಕನ್ ಮಾಡ್ಕೊಂಡಿದ್ದೀನಿ. ಇಲ್ಲೂ
ಐದಾರು ಬೇಕು.
ಪಾಪ ನೋಡ್ತದ.
ಚೇತು, ಕಬಾಬ್ ಮಾಡ್ಲಾ ಹೆಂಗೆ?
ಹ್ಞೂ, ಬೇಕು.
ಕಬಾಬ್ ಮಾಡ್ಲಾ ಸುಕ್ಕ ಮಾಡ್ಲಾ?
ಓ
ಅಲ್ಲ, ಫುಲ್ ಸುಕ್ಕ ಮಾಡ್ಲಾ ಕಬಾಬು ಮಾಡ್ಲಾ ಅಂದೆ. ಚೇತು, ಫ್ರೀ ಆಗಿದ್ಯಾ? ಫ್ರೀ ಇದೆಯಾ? ಈ ಬೆಳ್ಳುಳ್ಳಿ ಮೆಣಸು ಸಿಪ್ಪೆ ಬಿಡಿಸ್ಕೊಡ. ಹಲೋ, ಹಾಯ್, ನಮಸ್ಕಾರ ಎಲ್ರಿಗೂ. Welcome back to the channel. ಇದೊಂದು ವ್ಲಾಗ್ನ ರೆಕಾರ್ಡ್ ಮಾಡಿ ಭಾಳಷ್ಟು ದಿನಗಳೇ ಆಗಿದೆ, ಆಲ್ಮೋಸ್ಟ್ ಒಂದು ಫಿಫ್ಟೀನ್ ಟ್ವೆಂಟಿ ಡೇಸ್ ಮೇಲಾಗಿರ್ಬೋದು ಅನಿಸುತ್ತೆ. ಸೊ ಆ ಟೈಮಲ್ಲಿ ನಾನು ಪ್ರೀವಿಯಸ್ ವ್ಲಾಗ್ಸ್ನ ನೋಡಿರೋರಿಗೆ ಗೊತ್ತಿರುತ್ತೆ, ಹರ್ಷಿತಾ ಮತ್ತು ಲಡ್ಡು ಎಲ್ಲರೂ ಮನೆಯಲ್ಲೇ ಇದ್ದರು, ಚೈತ್ರ ಮತ್ತು ವೈನಿಧಿ ಕೂಡ ಇದ್ದರು. ಸೊ ಹಾಗಾಗಿ ಮನೆಯಲ್ಲಿ ನಾನ್ ವೆಜ್ಜು ಮಾಡಿದ್ವಿ. ಅಮ್ಮ ಕೂಡ ಇದ್ದಿದ್ದರಿಂದ ಎಲ್ಲರೂ ಸೇರ್ಕೊಂಡು ಮಾಡ್ತಾಯಿದ್ದೀವಿ ಅಡುಗೆ ಮನೆಯಲ್ಲಿ. ಒಂದೊಬ್ಬೊಬ್ಬರು ಒಂದೊಂದು ಕೆಲಸನ ಹಂಚ್ಕೊಂಡು ಮಾಡ್ತಾಯಿದ್ವಿ ಅಂತ ಹೇಳ್ಬೋದು. ಚಿಕನ್ ಸುಕ್ಕ ಒಂದು ಯೋಹನ್ಗೆ ತುಂಬ ಅಂದರೆ ತುಂಬ ಫೇವ್ರೇಟು. ಅವ್ನು ನೀನು ಚಿಕನಲ್ಲಿ ಏನು ಮಾಡಲಿ ಅಂದರೆ ಇಲ್ಲ ಕಬಾಬ್ ಹೇಳ್ತಾನೆ, ಇಲ್ಲ ಅಂತಂದರೆ ಸುಕ್ಕ ಹೇಳ್ತಾನೆ. ಸುಕ್ಕ ಬಂದು ಇತ್ತೀಚೆಗಂತೂ ತುಂಬಾ ಇಷ್ಟಪಟ್ಟು ತಿಂತಾನೆ. ಸೊ ಹಾಗಾಗಿ ಚಿಕನ್ ಸುಕ್ಕ ಮಾಡಿ ಅಂತ ಕೇಳ್ದ ಅವನು. ನಾನು ಚೈತ್ರನ್ ಕೇಳಿದ್ರೆ ಅವನು ಹೇಳ್ದ, ಸರಿ ಅಂತ ಅಂದ್ಬಿಟ್ಟು ಚಿಕನ್ ಸುಕ್ಕ ಮಾಡ್ತಾಯಿದ್ದೀನಿ. ಜೊತೆಗೆ ಅದಕ್ಕೆ ಒಂದು ಪ್ರಿಪ್ರೇಷನ್ ಕೂಡ ನಡೀತಾ ಇದೆ ಅಂತ ಹೇಳ್ಬೋದು. ಎಲ್ಲರೂ ಅಲ್ಲೇ ನಿಂತ್ಕೊಂಡು ಮಾತಾಡ್ಕೊಂಡು ಕೆಲಸ ಮಾಡ್ತಾಯಿದ್ವಿ. ಲಡ್ಡು ಅಂತೂ ಅವ್ರ ಅಮ್ಮನ ಬಿಟ್ಟು ಆ ಕಡೆ ಈ ಕಡೆ ಹೋಗ್ತಾನೆ ಎಲ್ಲ. ಭಯ ಏನು ಅಂತಂದರೆ ಅವಳು ಅವ್ರ ಅಮ್ಮನ ಜೊತೆ ಇದ ಇರಬೇಕು ಅನ್ನೋದಕ್ಕಿಂತ ಇವ್ರು ಮೂರು ಜನ ಸೇರ್ಕೊಂಡು ಎಲ್ಲಿ ಅವ್ಳ ಕೈ ಕಾಲನ್ನ ಉಳ್ಚಿಟ್ಬಿಟ್ಟು ಮಾಡಿಬಿಡ್ತಾರೋ ಅನ್ನೋ ಭಯ ನಮಗೆ. ಸೊ ಹಾಗಾಗಿ ಅವಳನ್ನ ಹರ್ಷಿತಾನೇ ಸ್ವಲ್ಪ ಕೇರ್ ಮಾಡ್ತಾಯಿದ್ಲು ಅಂತ ಹೇಳ್ಬೋದು. ಹಾಗಾಗಿ ಹರ್ಷಿತಾ ಲಡ್ಡುನ ಜೊತೆಯಲ್ಲೇ ಇಟ್ಕೊಂಡಿದ್ಲು, ಇಲ್ಲ ಅಂತಂದರೆ ಕೈ ಕಾಲು ರಿಪೇರಿ ಮಾಡಿ ಇಟ್ಬಿಡ್ತಾರೆ ಅಂತ ಅಂದ್ಬಿಟ್ಟು ಫಿಕ್ಸ್ ಆಗಿಬಿಟ್ಟಿದ್ವಿ ನಾವೆಲ್ಲ. ಸ್ವಲ್ಪ ಹುಷಾರು ಬೇರೆ ಇಲ್ಲ ಆ್ಯಕ್ಚುಲಿ. ಸೊ ಕೆಮ್ಮಿದೆ, ನೆಗಡಿ ಇದೆ, ಮನೆಯಲ್ಲಿ ಎಲ್ರಿಗೂ ಹುಷಾರಿಲ್ಲ. ವಿಸ್ಮಯಂಗೆ ಹುಷಾರಿಲ್ಲ, ಯೋಹಾನ್ಗೆ ಹುಷಾರಿಲ್ಲ. ಚೆನ್ನಾಗಿರ್ತೀವಿ, ಸಡನ್ನಾಗಿ ಎಲ್ಲ ಕ್ಲೈಮೇಟ್ ಚೇಂಜ್ ಆಗೋದ್ರಿಂದ ನಾವು ಕೂಡ ಹೆಲ್ತ್ ಇಶ್ಯೂಸು ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ಬೋದು. ಮಧ್ಯಾಹ್ನ ಚೆನ್ನಾಗಿದೆ ಆ್ಯಕ್ಚುಲಿ, ವಾಯ್ಸ್ ರೆಕಾರ್ಡ್ ಮಾಡ್ತಾಯಿದ್ದೆ ಮಧ್ಯಾಹ್ನ. ಆಮೇಲೆ ಯಾರೋ ಬಂದರು ಅಂತ ಅಂದ್ಬಿಟ್ಟು ಇವಾಗ ನೈಟ್ ರೆಕಾರ್ಡ್ ಮಾಡ್ತಾಯಿದ್ದೀನಿ. ನೈಟ್ ಅಷ್ಟೊತ್ತಿಗೆ ಗಂಟ್ಲು ಗಾನ್ ಆಗಿದೆ. ಸೊ ಹಿಂಗಾಯಿತು ಅವತ್ತಿನ ದಿವಸ ಅಂತ ಹೇಳ್ಬೋದು. ನಾನು mutton sambar, chicken fry, I mean sukka ಜೊತೆಗೆ ಕಬಾಬ್ ಕೂಡ ಮಾಡಿದ್ದೆ. ಆಮೇಲೆ ಅಷ್ಟೇ ಅನಿಸುತ್ತೆ, ರೈಸು ಮುದ್ದೆ ಮಾಡಿದೆ. ಊಟ ಎಲ್ಲ ಚೆನ್ನಾಗಿತ್ತು. ಹನಿ ಸುನಿ ನಮ್ಮ ಮನೆಯಿಂದ ಎಲ್ಲರೂ, ಅಮ್ಮ, ಹರ್ಷಿತಾ, ನಾನು, ಚೈತ್ರ, ವೈನಿಧಿ ಎಲ್ಲರೂ ತಿಂದ್ವಿ. ಸೊ ಲಡ್ಡು ಕೂಡ ಕೊಡ್ತೀವಿ, ಯಾಕೆ ಅಂತಂದರೆ ಅವಳು ಆಲ್ರೆಡಿ ಮುಡಿ ಕೊಟ್ಬಿಟ್ಟಿದ್ದೀವಿ ದೇವರಿಗೆ, ಮನೆ ದೇವರಿಗೆ. ಹಾಗಾಗಿ ಲಡ್ಡು ಕೂಡ ಕೊಡ್ತೀವಿ.
ಹಾಗೆ ಅವತ್ತಿನ ದಿವಸ ನಡೀತಾ ಇತ್ತು ಅಂತ ಹೇಳ್ಬೋದು. ಅದಾದಮೇಲೆ ನಾವು ಸ್ವಲ್ಪ ಶಾಪಿಂಗಿಗೆ ಅಂತ ಅಂದ್ಬಿಟ್ಟು ಜಯನಗರ ಕಡೆ ಕೂಡ ಹೊರಟ್ವಿ. ಯಾಕೆಂದರೆ ವೀಕೆಂಡ್ ಆಗಿದ್ದರಿಂದ ಮತ್ತು ನೆಕ್ಸ್ಟ್ ಡೇ ಆಫೀಸ್ ಸ್ಟಾರ್ಟ್ ಆಗುತ್ತೆ, ಎಲ್ಲೂ ಓಡಾಡೋದಕ್ಕಾಗೋದಿಲ್ಲ. ಮತ್ತು ಹರ್ಷಿತಾ ಬಂದು ಆಲ್ಮೋಸ್ಟ್ ಒಂದು ಟೆನ್ ಡೇಸ್ ಆಗಿತ್ತು, ಎಲ್ಲೂ ಕರ್ಕೊಂಡು ಓಡಾಡಿರಲಿಲ್ಲ ನಾನು. ಅದಕ್ಕೆ ಸ್ವಲ್ಪ ಅವಳನ್ನ ಸುತ್ತಾಡಿಸ್ಕೊಂಬರೋಣ ಅಂತ ಹೇಳಿಬಿಟ್ಟು ನಾನು ಚೈತ್ರ ಮಾತಾಡಿಕೊಂಡು ಹರ್ಷಿತನ ಕೂಡ ಕರ್ಕೊಂಡೋದ್ವಿ. ಮಕ್ಕಳು ಊಟ ಮಾಡಿಸೋದೇ ಒಂದು ದೊಡ್ಡ ಕಷ್ಟ ಅಂತ ಹೇಳ್ಬೋದು ಎಲ್ಲ ಪೇರೆಂಟ್ಸ್ಗೆ, ಎಸ್ಪೆಷಲಿ ತಾಯಂದ್ರಿಗೆ ಗೊತ್ತಿರುತ್ತೆ. ಮಕ್ಳಿಗೆ ಊಟ ಮಾಡಿಸ್ಬೇಕು ಅಂತಂದರೆ ಬಿ ಪಿ ಫುಲ್ಲು ಜಾಸ್ತಿ ಆಗೋಗ್ಬಿಟ್ಟಿರುತ್ತೆ. ಸೊ ನಮ್ಮದು ಕೂಡ ಹಾಗೇ. ಲಿಟ್ರಲಿ ನಾನು ಇಬ್ಬರಿಗೂ ಊಟ ಮಾಡಿಸೋ ಅಷ್ಟೊತ್ತಿಗೆ ನನಗೆ ಬಿ ಪಿ ಜಾಸ್ತಿ ಆಗಿ ಹೊರ್ಟೋಗಿರುತ್ತೆ. ಬಟ್ ತುಂಬ ಕಂಟ್ರೋಲ್ ಮಾಡ್ತೀನಿ. ಸಮ್ಟೈಮ್ಸ್ ಏನಾಗುತ್ತೆ ಅಂತಂದರೆ ವರ್ಕಿಂಗ್ ವುಮೆನ್ಗೆ ಅದು ಗೊತ್ತಿರುತ್ತೆ, ವರ್ಕಿಂಗ್ ಮದರ್ಸ್ಗೆ ಆಫೀಸಲ್ಲಿರುತ್ತೆ ಟೆನ್ಷನ್ಗಳು, ಮನೆಯಲ್ಲೂ ಟೆನ್ಷನ್ಸ್ ಇರುತ್ತೆ. ಜೊತೆಗೆ ಮಕ್ಕಳು ಸ್ವಲ್ಪ ಕಿರಿಕ್ ಮಾಡಿದಾಗ, ಎಸ್ಪೆಷಲಿ ಹುಷಾರಿಲ್ದ ಎಲ್ಲ ಅಂದಾಗ ಅವ್ರಿಗೆ ಹೇಳಿದ್ರು ಅರ್ಥ ಆಗೋದಿಲ್ಲ. ಸೊ ನಾವೇನು ಮಾಡೋಕ್ಕಾಗಲ್ಲ. ಸಮ್ಟೈಮ್ಸ್ ನಾನು ವಿಜಯ್ಗೆ ಬಿಟ್ಬಿಟ್ಟಿದ್ದೀನಿ, ನೀವೇನಾದರೂ ಮಾಡಿಬಿಡಿ ನನಗೆ ಆಗೋದಿಲ್ಲ ಅಂತೇಳಿ ವಿಜಯ್ಗೆ ಬಿಟ್ಟಿದ್ದೀನಿ. ಸೊ ಅವರು ಅಂಥ ಟೈಮಲ್ಲಿ ನನಗೆ ಭಾಳಷ್ಟು ಹೆಲ್ಪ್ ಮಾಡ್ತಾರೆ ಅಂತ ಹೇಳ್ಬೋದು. ಮಕ್ಕಳು ವಿಚಾರದಲ್ಲಂತೂ ವಿಜಯ್ ಸಪೋರ್ಟು ತುಂಬ ದೊಡ್ಡದು ನನಗೆ, ತುಂಬ ಸಪೋರ್ಟ್ ಮಾಡ್ತಾರೆ ಅವರು. ಅವ್ರಿಗೆ ಊಟ ಮಾಡಿಸೋದ್ರಿಂದ ಇರ್ಬೋದು, ಸ್ನಾನ ಇರ್ಬೋದು, ವಾಶ್ರೂಮ್ ಯೂಸ್ ಮಾಡಿ ಪ್ರತಿ ಒಂದರಲ್ಲೂ ಅವ್ರು ಬಟ್ಟೆ ಹಾಕೋದ್ರಿಂದ, ಹೋಮ್ವರ್ಕ್ ಮಾಡೋದ್ರಿಂದ, ಕೆಲವೊಂದು ಸಲ ನನಗೆ ಆಗಲ್ಲ ಅಂದಾಗ ಖಂಡಿತ ವಿಜಯ್ ಹೆಲ್ಪ್ ಮಾಡ್ತಾರೆ. ಬಟ್ ಮಾರ್ನಿಂಗು ಸ್ನಾನದ ಕೆಲಸ ವಿಜಯ್ ಅವ್ರದ್ದೇ. ಯಾಕೆಂದರೆ ನನಗೆ ಬೆಳಗ್ಗೆ ಟೈಮ್ ತುಂಬಾ ಕೆಲಸ ಇರುತ್ತೆ. ಸೊ ಬ್ರೇಕ್ಫಾಸ್ಟ್ ಮಾಡಬೇಕು ಅದು ಇದು ಅಂತ. ಸೊ ಹಾಗಾಗಿ ಬೆಳಗ್ಗೆ ಟೈಮ್ ವಿಜಯ್ ಮಾಡಿಕೊಡ್ತಾರೆ ನನಗೆ ಸ್ನಾನದ ಕೆಲಸ ಎಲ್ಲ ಮಕ್ಕಳಿಗೆ. ಸೊ ಅನಿ ಊಟಕ್ಕೆ ಬಂದಾಗ ಆಲ್ಮೋಸ್ಟ್ ನಾಲ್ಕು ಗಂಟೆ ಆಗಿತ್ತು. ನಮ್ಮ ಮನೆಯಿಂದ ಹೊರಟಾಗಲೇ ಐದೂವರೆ ಹತ್ತತ್ರ ಆಗಿತ್ತು. ಸೊ ಚಿಕನ್ ಅನಿಗೆ ಕೊಡೋಣ ಅಂತ ನೋಡಿದೆ, ಅನಿ ಬೇಡ ಅಂತಂದರು. ಸೊ ಸ್ವಲ್ಪ ಚರ್ಬಿ ಎಲ್ಲ ಸಪ್ರೇಟಾಗಿ ಹಾಕ್ಸ್ಕೊಂಬಂದಿದ್ರು. ಸೊ ಚರ್ಬಿನೇ ಸಪ್ರೇಟಾಗಿ ಮಾಡಿದ್ದೆ ಅಂತ ಹೇಳ್ಬೋದು. ಚಿಕನ್ ಸುಕ್ಕ ಅಂತೂ ಸಖತ್ತಾಗಿತ್ತು. ಯಾರಾದರೂ ಟ್ರೈ ಮಾಡಿಲ್ಲ ಅಂದರೆ ಖಂಡಿತ ಟ್ರೈ ಮಾಡಿ. ವೈಷ್ಣವಿ ಚಾನಲಲ್ಲಿ ನಾನು ಫಸ್ಟ್ ಟೈಮ್ ನೋಡ್ಕೊಂಡು ಅದನ್ನು ಕಲ್ತಿದ್ದು ಅಂತ ಹೇಳ್ಬೋದು. ಬಟ್ ಸಖತ್ತಾಗಿತ್ತು. ನಾನು ತುಂಬ ನಾನ್ ವೆಜ್ ರೆಸಿಪೀಸ್ನ, ಎಸ್ಪೆಷಲಿ ನಾನ್ ವೆಜ್ ಐಟಮ್ಸ್ನ ನಾನು ಮಾಡಬೇಕಂತಂದರೆ ವೈಷ್ಣವಿ ಚಾನಲ್ನ ಸ್ವಲ್ಪ ರೆಫರ್ ಮಾಡ್ತೀನಿ ಅಂತ ಹೇಳ್ಬೋದು. ಸೊ ಆಮೇಲೆ ನಾವು ಜಯನಗರ ಹೊರಟ್ವಿ. ಲಡ್ಡು ಈ ಥರ ರೆಡಿಯಾಗಿತ್ತು ಅಂತ ಹೇಳ್ಬೋದು. ಅದಂತೂ ಎಲ್ಲರ ಜೊತೆ ಇರುತ್ತೆ, ಆರಾಮಾಗಿರ್ತಾಳೆ, ಏನು ತೊಂದರೆ ಇಲ್ಲ ಅವಳದು. ಸೊ ಹಾಗಾಗಿ ಸ್ವಲ್ಪ ಹಾಗೆ ಸುತ್ತಾಡ್ಕೊಂಬರೋಣ ಅಂತ ಹೊರಟ್ವಿ ನಾವು. ಆಟೋದಲ್ಲಿ ಮನೆಯಿಂದ ಹೊರಟಿದ್ದು. ಆಮೇಲೆ ಡೈರೆಕ್ಟ್ ಜೈ ಜಯನಗರವೇ ಹೋದ್ವಿ ಅಂತ ಅನಿಸುತ್ತೆ. ಅಲ್ಲಿಂದನೇ ಶಾಪಿಂಗ್ ಎಲ್ಲ ಸ್ಟಾರ್ಟ್ ಮಾಡ್ಕೊಂಡ್ವಿ. ವೈನಿಧಿ ಅಂತೂ ಅವ್ರ ಅಮ್ಮನ ಬಿಟ್ಟು ಆ ಕಡೆ ಈ ಕಡೆ ಬರೋಲ್ಲ. ಅವ್ರ ಅಮ್ಮ ಇಲ್ಲ ಅಂದರೆ ಆರಾಮಾಗಿರ್ತಾಳೆ, ಅವ್ರ ಅಮ್ಮ ಬಂದರು ಕಾಣಿಸಿದ್ರು ಅಂದರೆ ಅವ್ರ ಅಮ್ಮನೇ ಬೇಕು ಆ ಥರ. ಜೊತೆಗೆ ನಾನು ಟ್ವೆಂಟಿ ಒನ್ ಡೇಸ್ ಚಾಲೆಂಜ್ ತೊಗೊಳ್ಬೇಕು ಅಂತ ಇದ್ದೀನಿ, ಪ್ರಾಬಬ್ಲಿ ಆಗಸ್ಟ್ ಫಸ್ಟಿಂದ. ಸೊ ನಾನು ಜುಲೈ ಮಂತ್ ಎಂಡಿಂದ ಸ್ಟಾರ್ಟ್ ಮಾಡ್ತೀನಿ. ಸೊ ರೆಗ್ಯುಲರ್ ವೀಡಿಯೋಸ್ ಬರುತ್ತೆ. ಸೊ ಇಲ್ಲ ಅಂದರೆ ನನಗೆ ನಾನೇ ಸಮ್ಟೈಮ್ಸ್ ತುಂಬಾ ಫೀಲ್ ಮಾಡ್ತೀನಿ, ಯಾಕೆ ಹಿಂಗೆ ದಪ್ಪ ಆಗಿಬಿಟ್ಟೆ ಅಂತ.
ಇದು ಚೇತನನು
ಈ ಚಾಲೆಂಜ್ನ ತೊಗೊಳ್ಳೋಣ, ಶಾರ್ಟ್ ಟರ್ಮ್ ಚಾಲೆಂಜ್ ಅಲ್ವಾ, ಸೊ ಹಾಗಾಗಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ಹ್ಮ್
ಸೊ ಆಗಸ್ಟ್ ಫಸ್ಟಿಂದ ಯಾರ್ಯಾರು ನನ್ನ ಜೊತೆ ಜಾಯ್ನ್ ಆಗಬೇಕು ಖಂಡಿತ ಖಂಡಿತ ಜಾಯ್ನ್ ಆಗಿ. Ten days no sugar no maida challenge ತೊಗೊಳ್ಬೇಕು ಅಂತ ಅಂದ್ಕೊಂಡಿದ್ದೀನಿ.
ನೀನೇ ತಗೊಂಡ
ಸೊ ನಾನೇನೇನು ತಿಂತೀನಿ, ಎಷ್ಟೆಷ್ಟು ಕ್ವಾಂಟಿಟಿನಲ್ಲಿ ತಿಂತೀನಿ ಅನ್ನೋದನ್ನು ಕೂಡ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ ಅಂತ ಹೇಳ್ಬೋದು. ಚೈತ್ರ ಕೂಡ ಯೂಟ್ಯೂಬ್ ಬ್ಲಾಗ್ಸ್ನ ಮಾಡ್ತಾ ಇದ್ದಾಳೆ. ಸೊ ಅವಳ ಚಾನಲ್ನ ಕೂಡ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತೀನಿ. ಚೈತ್ರ ಗೌಡ ಕನ್ನಡ ವ್ಲಾಗ್ಸ್ ಅನಿಸುತ್ತೆ ಅವಳದು ಚಾನಲ್ಲು. ಸೊ ನಾನೇ ನನ್ನ ಕಂಟೆಂಟ್ ಸ್ವಲ್ಪ ನನ್ನ ಚಾನಲ್ ಲೇಟಾಗೇ ಬರ್ತಾಯಿದೆ, ಆ್ಯಕ್ಚುಲಿ ಅವಳು ಸ್ವಲ್ಪ ಆ್ಯಕ್ಟಿವ್ ಆಗಿದ್ದಾಳೆ ಅಂತ ಹೇಳ್ಬೋದು.
ಯಾರಿಗೆ?
ಸೊ ಯಾರ್ಯಾರೆಲ್ಲ ಯೂಟ್ಯೂಬಲ್ಲಿ ನನ್ನ ಫಾಲೋ ಮಾಡ್ತಿದ್ದಾರೆ, ಪ್ಲೀಸ್ ಟೇಕ್ ಸಮ್ ಟೈಮ್ ಅಲ್ಲಿ ಹೋಗಿ ವಿಸಿಟ್ ಮಾಡಿ ಅವಳ ಚಾನಲಲ್ಲಿ ಬರುವಂಥ ಕಂಟೆಂಟ್ನ ಕೂಡ ನೋಡಿ ಅಂತ ಹೇಳ್ತೀನಿ.
ಓಡ್ತಳ್ಳೆ ಅವಳು, ಹಾಕೊಳ್ಳಲ್ಲ.
ಅವಳು ಕೂಡ ವೀಡಿಯೋಸ್ನೆಲ್ಲ ಚೆನ್ನಾಗಿ ಮಾಡ್ತಾಯಿದ್ದಾಳೆ.
ಅವಳು ಚೆನ್ನಾಗಿ ಸುತ್ತಿ ಸುತ್ತಿ ನೋಡ್ಕೊಬಿಟ್ಟವಳೆಲ್ಲಾನು.
ಸೊ ಹಾಗಾಗಿ ಅದಾದಮೇಲೆ ಮಕ್ಕಳ ಸೆಕ್ಷನಲ್ಲಿ ಬಟ್ಟೆಗಳನ್ನ ನೋಡ್ತಾ ಇದ್ವಿ, ಲಡ್ಡುಗೆ ಏನಾದರೂ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು. ಬಟ್ ಮಕ್ಳುಗಳು ಹೆಂಗೆ ಅಂದರೆ ಪಾರ್ಟಿ ವೇರ್ ಅಂದರೆ ದೂರನೇ ದೂರ. ಸೊ ಹಾಗಾಗಿ ಸಿಂಪಲ್ ಬಟ್ಟೆಗಳನ್ನೇ ನೋಡೋಣ ಅಂತ ನೋಡ್ತಾ ಇದ್ವಿ.
ಈ ಬ್ಲೂ ಚೆನ್ನಾಗಿಲ್ವಾ?
ಹರ್ಷಿತಾಗ ಡ್ರೆಸ್ ನೋಡ್ತಾ ಇದ್ವಿ. ಕೇಳಿದ್ವಿ, ಸೀರೆ ಬೇಕೋ ಡ್ರೆಸ್ ಬೇಕಮ್ಮ ನಿಂಗೆ ಅಂತಂದರೆ ಅವಳು ನನಗೆ ಡ್ರೆಸ್ಸೇ ಕೊಡಿಸ್ಬೇಕಂತಂದ್ಲು. ಸೊ ಬೇಡ ಡ್ರೆಸ್ಸೇ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಹೋಗಿದ್ವಿ. ರೀಸೆಂಟಾಗಿ ನಾವು ಹಾಸನ್ಗೆ ಹೋದಾಗ ರತ್ನಮ್ ಸಿಲ್ಕಲ್ಲಿ ಒಂದಷ್ಟು ಬಟ್ಟೆಗಳನ್ನ ತೊಗೊಂಡ್ವಿ. ಆವಾಗಲೇ ಹರ್ಷಿತಾ ಕೂಡ ಒಂದು ಸ್ಯಾರಿ ತೊಗೊಂಡಿದ್ವಿ, ಹರ್ಷಿತಂಗೆ ಅಮ್ಮಂಗೆ. ಸೊ ಹಾಗಾಗಿ ಈ ಸಲ ಡ್ರೆಸ್ ತೊಗೊಳ್ಳೋಣ, ಯಾವಾಗಲೂ ಸ್ಯಾರಿ ಏನು ಹಾಕಲ್ವಲ್ಲ ಅಂಥೇಳಿ ನೋಡ್ತಾಯಿದ್ವಿ. ಇದೊಂದು ಡ್ರೆಸ್ ಚೈತ್ರಂಗೆ ತುಂಬ ಇಷ್ಟ ಆಯಿತು. ಸೊ ಹಾಗಾಗಿ ನೋಡಿದ್ವಿ, ಬಟ್ ಇದನ್ನು ತೊಗೊಳ್ಳಿಲ್ಲ ನಾವು ಅಂತ ಹೇಳ್ಬೋದು. ಒಬ್ಬೊಬ್ಬರು ಟೇಸ್ಟ್ ಒಂದು ಒಂದು ರೀತಿಯಾಗಿರುತ್ತೆ. ಸೊ ಹಾಗಾಗಿ ನಮ್ಮ ಮೂರು ಜನದ್ದು ಟೇಸ್ಟು ತುಂಬ ಡಿಫ್ರೆಂಟ್ ಅಂತ ಹೇಳ್ಬೋದು. ಸೊ ಹಾಗಾಗಿ ನಾವು ಕಂಪ್ಲೀಟಾಗಿ ಹರ್ಷಿತಂಗೆ ಚಾಯ್ಸ್ ಮಾಡೋಕೆ ಬಿಟ್ವಿ, ಯಾಕೆಂದರೆ ಹಾಕ್ಕೊಳ್ಳೋಳಲ್ವ. ಹಾಗಾಗಿ ನಾನಂತೂ ಏನು ತೊಗೊಳ್ಳಿಲ್ಲ. ವಿಸ್ಮಯಂಗೆ ಒಂದಷ್ಟು ಟ್ರ್ಯಾಕ್ ಪ್ಯಾಂಟ್ಸು ಟೀ ಶರ್ಟ್ಸು ಬಿಟ್ಟರೆ ನಾನಂತೂ ಈ ಸಲ ತುಂಬ ಸ್ಟ್ರಿಕ್ಟಾಗಿ ಏನೂ ತೊಗೊಳ್ಳದೆ ವಾಪಸ್ ಬಂದಿದ್ದೆ ಅಂತ ಹೇಳ್ಬೋದು. ಇದೊಂದು ಶಾಪಲ್ಲಿ ಬಟ್ಟೆಗಳೆಲ್ಲ ತುಂಬಾ ಚೆನ್ನಾಗಿತ್ತು. ಫೈನಲಿ ಹರ್ಷಿತಾ ಬಂದು ಆ ವೈಟ್ ಕಲರ್ ಟಾಪ್ ಏನಿದೆ ಅದನ್ನು ತೊಗೊಂಡ್ಳು. ಸೊ ಹಾಗಾಗಿ ನಾವು ಆ ಶಾಪಲ್ಲಿ ಅವಳಿಗೆ ಏನು ಶಾಪಿಂಗ್ ಬೇಕಿತ್ತು ಅದನ್ನು ಮುಗಿಸ್ಕೊಂಡು ನೆಕ್ಸ್ಟು ಮುಂದಕ್ಕೆ ಹೋದ್ವಿ. ಸೊ ಲಡ್ಡು ಲಡ್ಡು ಅಂತೂ ಇಲ್ಲ ಕನ್ನಡಕ ನೋಡ್ತಿರ್ತಾಳೆ, ಇಲ್ಲ ಸರ ಕಿತ್ತಾಕ್ತಾ ಇರ್ತಾಳೆ, ಒಟ್ಟು ಏನೋ ಒಂದು ಮಾಡ್ತಿರ್ತಾಳೆ. ಸುಮ್ಮನೆ ಕೂತ್ಕೊಳ್ಳೋ ಮಗು ಅಂತೂ ಅಲ್ವೇ ಅಲ್ಲ ಅದು. ದೊಡ್ಡವ್ರಿಗೆ ಬಟ್ಟೆ ತೊಗೋಬೋದು, ಬಟ್ ಮಕ್ಳಿಗೆ ತೊಗೋಬೇಕಂದ್ರೆ ತುಂಬಾ ಕಷ್ಟ. ಒಂದು ಅವ್ರ ಕಂಫರ್ಟ್ ನೋಡಬೇಕು, ಇನ್ನೊಂದು ಪ್ರೈಸಿಂಗ್ ಪಾರ್ಟ್ ಅಂತ ಹೇಳ್ಬೋದು. ನಾನಿಲ್ಲಿ ಪ್ರೈಸ್ ಬಗ್ಗೆ ಮಾತಾಡ್ತಿದ್ದೀನಿ ಅಂತ ಯಾರು ತಪ್ಪು ತಿಳ್ಕೊಬೇಡಿ, ಬಟ್ ಚಿಕ್ಕ ಚಿಕ್ಕ ಬಟ್ಟೆಗಳಿರ್ತವೆ, ಅವಕ್ಕೆ ಸಾವಿರ ಎರಡು ಸಾವಿರ ಮೂರು ಸಾವಿರ ಅಂದರೆ ನಿಜವಾಗ್ಲೂ ಕೊಡಬೇಕಂತ ಆರು ತಿಂಗಳು ಹಾಕೊಳ್ಳೋ ಅಷ್ಟೊತ್ತಿಗೆ ಫುಲ್ ಚಿಕ್ಕವಾಗಿರ್ತವೆ. ಸೊ ನಾನು ಅದನ್ನು ತುಂಬ ಮೈಂಡಲ್ಲಿ ಇಟ್ಕೋತೀನಿ. ಎಸ್ಪೆಷಲಿ ಪಾರ್ಟಿ ವೇರ್ಗಂತೂ ನಾನು ಹಾಕೋದೇ ಬಿಟ್ಬಿಟ್ಟಿದ್ದೀನಿ. ತುಂಬ ರೀಸನ್ಸ್ ಇದೆ ಅದಕ್ಕೆ. ಒಂದು, ಮಕ್ಕಳು ಹಾಕ್ಕೊಳ್ಳೋಕೆ ಹಠ ಮಾಡ್ತಾರೆ, ತುಂಬ ಕಷ್ಟಪಡಬೇಕು ಅವ್ರಿಗೆ ಹಾಕ್ಸೋದಕ್ಕೆ ಬಟ್ಟೆಗಳನ್ನ. ಇನ್ನೊಂದು, ಅದು ಒಂದು ಸಲ ಎರಡು ಸಲ ಹಾಕ್ತಾರೆ, ಮ್ಯಾಕ್ಸಿಮಮ್ ಟೈಮ್ ಅವ್ರು ಹಾಕೋದೇ ಇಲ್ಲ ಅಂತ ಹೇಳ್ಬೋದು. ಸೊ ಅದಕ್ಕೆ ನಾನು ಪಾರ್ಟಿ ವೇರ್ ಜಾಸ್ತಿ ಪ್ರಿಫರ್ ಮಾಡಲ್ಲ. ನಾನು ಮಕ್ಕಳಿಗೆ ಎಸ್ಪೆಷಲಿ ಬಟ್ಟೆ ತೆಗಿಬೇಕಂದ್ರೆ ಹಾಪ್ಸ್ಕಾಚ್ ಮತ್ತು ಫಸ್ಟ್ ಕ್ರೈಯಲ್ಲಿ ತೆಗಿತೀನಿ. ಸಮ್ಟೈಮ್ಸ್ ಅಷ್ಟೇ ಆಫ್ಲೈನ್ ಶಾಪಿಂಗಿಗೆ ಹೋಗ್ತೀನಿ, ಅದರ್ವೈಸ್ ಜಾಸ್ತಿ ನಾನು ಆನ್ಲೈನಲ್ಲಿ ತೆಗೆದುಬಿಡ್ತೀನಿ ಡಿಸ್ಕೌಂಟ್ ಇರುವಂಥ ಟೈಮ್ನಲ್ಲಿ ಅಂತ ಹೇಳ್ಬೋದು. ರೀಸೆಂಟಾಗಿ ಚೈತ್ರ ಒಂದು ಬ್ಲಾಗ್ ಅಪ್ಲೋಡ್ ಮಾಡಿದ್ಲು. ಅವಳು ರೀಸೆಂಟಾಗಿ ಒಂದಷ್ಟು ಮಿಂತ್ರಾದಲ್ಲಿ ಶಾಪಿಂಗ್ ಮಾಡಿದ್ಲು ಅಂತ. ಅದರಲ್ಲಿ ಒಂದು ಮೂರು ನಾಲ್ಕು ವಾಚನ್ನು ತೊಗೊಂಡಿದ್ಲು. ಅದರಲ್ಲಿ ಮೂರು ವಾಚನ್ನು ಇಟ್ಕೊಂಡ್ಬಿಟ್ಟಿದ್ದಾಳೆ. ಅದ್ರದ್ದು ಸ್ವಲ್ಪ ಸೈಜೆಲ್ಲ ದೊಡ್ಡ ದೊಡ್ಡದಿತ್ತು. ಸೊ ಹಾಗಾಗಿ ಅದನ್ನು ಕರೆಕ್ಟ್ ಮಾಡ್ಸೋಕ್ಕೆ ಅಂತ ತೊಗೊಂಡು ಬಂದಿದ್ಲು. ಎಲ್ಲನೂ ಕರೆಕ್ಷನಿಗೆ ಕೊಟ್ಬಿಟ್ಟು ನಾವು ಮತ್ತೆ ಶಾಪಿಂಗ್ನ ಕಂಟಿನ್ಯೂ ಮಾಡಿದ್ವಿ ಅಂತ ಹೇಳ್ಬೋದು. ವಾಚ್ಗಳಂತೂ ತುಂಬಾ ಚೆನ್ನಾಗಿದೆ, ಒಂದಕ್ಕಿಂತ ಒಂದು. ನಂಗೊಂದು ಕೊಡು ಅಂತ ಕೇಳಿದೆ, ಪಾಪ ಅವಳು ತೊಗೋ ಅಂದ್ಲು. ನಮ್ಮದು ದೊಡ್ಡ ಮನಸ್ಸಲ್ವ, ಹಾಗಾಗಿ ನಾನು ಬೇಡ ಬಿಡು ನೀನೇ ಯೂಸ್ ಮಾಡು ಅಂತಂದೆ. ಪಾಪ ಅವಳು ಇಷ್ಟಪಟ್ಟು ತೊಗೊಂಡಿದ್ದಾಳೆ, ನಾವು ಯಾಕೆ ಇಸ್ಕೊಬೇಕಂತ ನಾನು ಸುಮ್ಮನೆ ಆದೆ. ಅದಾದಮೇಲೆ ಅಮ್ಮಂಗೆ ಬ್ಯಾಗ್ ಬೇಕು ಅಂತ ಹೇಳಿದರು. ಸೊ ಹಾಗಾಗಿ ಬ್ಯಾಗ್ ನೋಡೋಣ ಅಂತ ಹೋದ್ವಿ. ಒಂದು ಟ್ರಾವೆಲ್ ಬ್ಯಾಗ್ ಬೇಕಿತ್ತಂದರೆ, ಇನ್ನೊಂದು ವಾಕಿಂಗ್ ಹೋದಾಗ ಮೊಬೈಲ್ ಇಟ್ಕೊಳಕ್ಕೆ ಒಂದು ಚಿಕ್ಕ ಚಿಕ್ಕ ಬ್ಯಾಗ್ ಬೇಕಿತ್ತು, ಕೊಟ್ಟು ಕಳಿಸಿ ಅಂತ ಕೇಳಿತ್ತು. ಸೊ ನೋಡೋಣ ಅಂತ ಹೋದ್ವಿ, ಯಾವುದನ್ನು ಸರಿಯಾಗಿ ಇಷ್ಟನೇ ಆಗಿಲ್ಲ. ಒಂದು ಟ್ರಾವೆಲ್ ಬ್ಯಾಗ್ ಮಾತ್ರ ಇಷ್ಟ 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 ಆಯಿತು, ಇದೊಂದು ತೊಗೊಂಡ್ವಿ ಬ್ಯಾಗ್ನ. ಬಟ್ ಅಷ್ಟೊತ್ತಿಗಾಗಲೇ ಮಳೆ ಸ್ಟಾರ್ಟ್ ಆಗ್ತಾಯಿತ್ತು, ಜಾಸ್ತಿ ಓಡಾಡೋಕ್ಕಾಗ್ತಿರ್ಲಿಲ್ಲ, ಮಗು ಬೇರೆ ಸಣ್ಣವಳಲ್ವ, ಹಾಗಾಗಿ ಹೊರಟ್ಬಿಡೋಣ ಅಂತ ಹೊರಟ್ವಿ ನಾವು. ಇಷ್ಟೆಲ್ಲ ಸುತ್ತಾಡ್ಕೊಂಡು ನಾವು ಮನೆಗೆ ಹೊರಡೋ ಅಷ್ಟೊತ್ತಿಗೆ almost eight thirty eight forty five ಆಗಿತ್ತು. ಸೊ ಅಮ್ಮ ಮನೆಯಲ್ಲಿ ಇದ್ದಿದ್ದರಿಂದ ಮತ್ತು ಊಟ ಮಧ್ಯಾಹ್ನ ಮಾಡಿದ್ದೆ ಜಾಸ್ತಿ ಆಗಿದ್ದರಿಂದ ಏನೂ ಎಕ್ಸ್ಟ್ರಾ ಮಾಡೋಷ್ಟು ಅವಶ್ಯಕತೆ ಇರಲಿಲ್ಲ. ಅದನ್ನೇ ಖಾಲಿ ಮಾಡಬೇಕು ಅಂತ ಅಂದ್ಕೊಂಡು ಸ್ವಲ್ಪ ಟೈಮ್ ಆದರೂ ಪರವಾಗಿಲ್ಲ ಅಂತ ಹೊರಟ್ವಿ. ಮಕ್ಳಿಗಷ್ಟೇ ಒಂದು ಸ್ವಲ್ಪ ಬಿಸಿ ರೈಸ್ ಮಾಡಿದ್ದಷ್ಟೇ. ವಿಜಯ್ ಹೇಳ್ತಾ ಇದ್ರಂತೆ, ಅವ್ರು ಈಗಲೇ ಬರಲ್ಲತ್ತೆ, ನೀವು ಊಟ ಮಾಡ್ಕೊಬಿಡಿ ಅಂತ ಹೇಳ್ತಾ ಇದ್ರಂತೆ. ಶಾಪಿಂಗ್ ಹೋಗಿದ್ದಾರೆ ಅವ್ರು, ಇಷ್ಟು ಬೇಗ ಬರೋದಿಲ್ಲ ಅಂತ. ಸೊ ಹಾಂ, ಹಾಗೆ ನನ್ನ ನನ್ನ ಗಂಡ ತುಂಬಾ ಅಂಡರ್ಸ್ಟ್ಯಾಂಡಿಂಗ್ ಜಾಸ್ತಿ, ಅವರಿಗೆ ಗೊತ್ತು ನಾನು ಹೆಂಗಿರ್ತೀನಿ ಯಾವಾಗ ಅಂತ. ಸೊ ಅಲ್ಲಿಂದ ಮನೆಗೆ ಬಂದಮೇಲೆ ನಮ್ಮ ಅಂಗಡಿ ಎಲ್ಲ ಓಪನ್ ಮಾಡಿಬಿಟ್ವಿ. ಗೊತ್ತಲ್ವ, ಹೆಣ್ಮಕ್ಳೆಲ್ಲ ಹಂಗೆ ತಾನೇ, ಬೇಗ ಬೇಗ ಮನೆಗೆ ಬಂದ ತಕ್ಷಣ ಎಲ್ಲನೂ ತೋರಿಸ್ಬಿಡ್ಬೇಕು, ಅಮ್ಮಂಗೆ ಅಕ್ಕಂಗೆ ತಂಗಿಗೆ ಎಲ್ಲನೂ ತೋರಿಸ್ಬಿಡ್ಬೇಕು. ಸೊ ವೈನಿಧಿಗೆ ವಿಸ್ಮಯಂಗೆ ಇಬ್ರಿಗೂ ಒಂದೇ ಬ್ಯಾಗ್ ಬೇಕು, ಯೋಹನ್ಗೂ ಅದೇ ಬ್ಯಾಗ್ ಬೇಕು. ಅದರಲ್ಲಿ ಸುಮ್ಮನೆ ಇರ್ತಿದ್ದಿದ್ದು ಲಡ್ಡು ಒಂದೇ. ಸೊ ಹಾಗೆ ನಡೀತಾಯಿತ್ತು. ಅವ್ರಿಗೆಲ್ಲ ಹೇಳ್ತಾ ಇದ್ವಿ ಹಂಗೆ ಮಾಡಬಾರ್ದು, ಸ್ಕೂಲ್ ಬ್ಯಾಗು ಅದು ಇದು ಅಂತೆಲ್ಲ ಹೇಳ್ಕೊಂಡು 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 ಕೊನೆಗೆಲ್ಲ ತೋರಿಸ್ಬಿಡೋಣ ವಿಡಿಯೋದಲ್ಲಿ ಅಂತ ತೆಗೆದೆ. ಆಮೇಲೆ ನೋಡಿದ್ರೆ ಸ್ವಲ್ಪ ಸ್ವಲ್ಪ ತೋರಿಸೋ ಅಷ್ಟಾಯಿತು, ಮಿಕ್ಕಿದ್ದೆಲ್ಲ ಗಲಾಟೆ ಮಾಡ್ತಾಯಿದ್ರು ಅಂತ ಅಂದ್ಬಿಟ್ಟು ಎತ್ತಿಟ್ಬಿಟ್ಟೆ. ಆದರೂ ಮಕ್ಕಳು ತುಂಬ ಪರ್ಟಿಕ್ಯುಲರ್ ಇರ್ತಾರೆ ಅಂತ ಅನಿಸುತ್ತೆ. ಯೋಹನ್ ಏನು ತೊಗೊಳ್ತಾನೆ ಅದು ವಿಸ್ಮಯಂಗೆ ಬೇಕೇ ಬೇಕು. ಆ್ಯಕ್ಚುಲಿ ನಾನು ಲಂಚ್ ಬ್ಯಾಗ್ ತೊಗೊಂಡಿದ್ದು ಯೋಹನ್ಗೆ ಅಂತ, ಪಾಪ ಅದು ಒಂದಿನೂ ಸ್ಕೂಲಿಗೆ ತೊಗೊಂಡೋಗ್ಲಿಲ್ಲ. ಯೋ ವಿಸ್ಮಯಂಗೆ ತೊಗೊಂಡಿದ್ದ ಬ್ಯಾಗ್ನ ಯೋಹನ್ ತೊಗೊಂಡೋಗ್ತಾನೆ, ಯೋಹನಿಗೆ ತೊಗೊಂಡಿದ್ದ ಬ್ಯಾಗ್ನ ನನಗೆ ಬೇಕು ಅಂತ ಹೇಳಿ ವಿಸ್ಮಯ ತೊಗೊಂಡೋಗ್ತೀಯಲ್ಲ. ಹೀಗೆ ಹೊಸದು ತೊಗೊಂಬಂದಿದ್ರಿಂದ ಪಪ್ಪಂಗೆ ತೋರಿಸು ಅಂತ ಕಳಿಸ್ದೆ. ಅದನ್ನು ಕ್ಯಾಟ್ವಾಕ್ ಮಾಡ್ಕೊಂಡೋಗಿ ತೋರಿಸ್ಕೊಂಬರ್ತಾಯಿದ್ದೆ. ಬಟ್ ಒಂದು ಸೈಜ್ ಚಿಕ್ಕದೇ ತಂದುಬಿಟ್ಟಿದ್ದೆ ನಾನು ಅಂತ ಹೇಳ್ಬೋದು. ವೈನಿಧಿಗೆ ಅಡ್ರೆಸ್ಸು ದೊಡ್ಡದಾಯಿತು, ವಿಸ್ಮಯಂಗೆ ಅಡ್ರೆಸ್ಸು ಚಿಕ್ಕದಾಯಿತು. ಬಟ್ ಮ್ಯಾನೇಜಬಲ್, ಮನೆ ಹತ್ರ ಹಾಕೊಳಕ್ಕಲ್ವ ನಡೆಯುತ್ತೆ, ಚೆನ್ನಾಗಿ ಕಾಣಿಸ್ತಾಯಿತ್ತು ಅಂತ ಹೇಳ್ಬೋದು. ಸೊ ಹಾಗಾಗಿ ಒಂದಷ್ಟು ಸರ, ಕ್ಲಿಪ್ಪು ಅವು ಇವು ಮುಗಿಯೋದೇ ಇಲ್ಲ. ಹೆಣ್ಮಕ್ಳ ಐಟಮ್ಸ್ಗಳಂತೂ ಎಷ್ಟು ತೊಗೊಂಡ್ರು ಮನೆ ತುಂಬ ತುಂಬಿಸಿದ್ರೂ ಮುಗಿಯೋದೇ ಇಲ್ಲ ಅಂತ ಹೇಳ್ಬೋದು. ಯಾರ ಕೈಯಲ್ಲಿ ಏನಿರುತ್ತೆ ಅದೇ ಇನ್ನೊಬ್ಳಿಗೆ ಬೇಕು, ಆ ಥರ ಜಗಳ ಮಾಡ್ಕೊತಾಯಿದ್ರು. ವೈನಿಧಿ ವಿಸ್ಮಯ ಅಂತೂ ಕಿತ್ತಾಡಿ ಕಿತ್ತಾಡಿ ಸಾಕಾಗ್ತಾರೆ, ಇಬ್ರದ್ದು ಹಠ ಜಾಸ್ತಿ. ಸೊ ಹಂಗೆ ಆಟ ಆಡಿಕೊಂಡು ಆಯಿತು. ಇವು ವಿಸ್ಮಯಂಗಂತೂ ಎಲ್ಲನೂ ಹಾಕಿ ನೋಡಬೇಕು ಅನ್ನೋದು, ಅವರಪ್ಪಂಗೆ ತೋರಿಸ್ಬೇಕು ಅಂತ ಅವಳಿಗೆ ಆಸೆ. ಸೊ ಹಾಗಾಗಿ ಎಲ್ಲನೂ ಹಾಕೊಂಡು ಹಾಕೊಂಡು ಹೋಗಿ ಪಪ್ಪಂಗೆ ತೋರಿಸ್ಕೊಂಡು ಬರ್ತಾಯಿದ್ಲು. ಪಾಪ ಇವಾಗ ಹುಷಾರೇ ಇಲ್ಲ, ಮಲ್ಕೊಂಡ್ಬಿಟ್ಟಿದೆ. ಈ ವಿಡಿಯೋ ಎಡಿಟಿಂಗ್ ಮಾಡುವಾಗ ಅದೇನು ಇಷ್ಟೊಂದು ಆ್ಯಕ್ಟಿವ್ ಆಗಿದ್ದಾಳೆ, ಇವತ್ತು ಮಲಗಿಬಿಟ್ಟಿದ್ದಾಳೆ ಅಂತ ತುಂಬಾ ಕೆಮ್ತಾಯಿದ್ಲು. ಸೊ ಎರಡು ದಿವಸದಿಂದ ಜ್ವರ ಬೇರೆ ಇತ್ತು. ಲಡ್ಡುದು ನಾಮಕರಣಕ್ಕೆ ಹೋಗಿದ್ವಿ, ಅಲ್ಲಿ ಕೂಡ ಬರೋಕ್ಕಾಗಲಿಲ್ಲ. ಅವಳು ಅವಳು ಬರಲಿಲ್ಲ, ಯೋಹನ್ ಕೂಡ ಬರಲಿಲ್ಲ. ಸೊ ಹಾಗಾಗಿ ನಾನಿವತ್ತು ಬೆಳಗ್ಗೆ ಬರಬೇಕಾಗಿತ್ತು.
ಸೋಮವಾರ ಬೆಳಗ್ಗೆ ಬಂದೆ. ಬೆಳಗ್ಗೆ ಒಂದು ಹತ್ತು ಹತ್ತುವರೆಗೆಲ್ಲ ಮನೆ ಹತ್ರ ಇದ್ದೆ. ಸೊ ಹಾಗಾಗಿ ಏನೂ ಮಾಡೋಕ್ಕಾಗಲ್ಲ. ಸಮ್ಟೈಮ್ಸ್ ಹೆಲ್ತ್ ಅಂತ ಬಂದಾಗ ಏನೂ ಪ್ರಿಡಿಕ್ಟೇ ಮಾಡೋಕ್ಕಾಗಲ್ಲ, ಎಸ್ಪೆಷಲಿ ಬೆಂಗಳೂರಲ್ಲಿ. ಯಾವಾಗ ನೆಗಡಿ ಶೀತ ಆಗುತ್ತೋ, ಯಾವಾಗ ಜ್ವರ ಬರುತ್ತೋ ಏನೂ ಗೊತ್ತಾಗೋದಿಲ್ಲ. ಸೊ ಇದೊಂದು ಬ್ಯಾಗ್ನ ಹರ್ಷಿತಾ ತೊಗೊಂಡ್ಲು ಅಂತ ಹೇಳ್ಬೋದು. ನಾನು ಚೈತ್ರ ಮಾತಾಡ್ತಾ ಇದ್ದೀವಿ ಏನೇನು ಅಂತ. ಚೈತ್ರ ಹಂಗಂತೀರ, ವಿಸ್ ವೈನಿಧಿಗೆ ದೊಡ್ಡದಾಗುತ್ತೆ ವಿಸ್ಮಯ ಹಿಂಗೆ ಇಟ್ಕೊತೀಯ ಅಂತ. ನಾನಿಲ್ಲ ಇಲ್ಲ ಬೇಡ ಅಂತ ಹೇಳಿದೆ. ಸೊ ಅಮ್ಮ ಹರ್ಷಿತಿಗೆ ತಂದು ಬಟ್ಟೆಗಳೆಲ್ಲ ನೋಡ್ತಾ ಇದ್ದಾಳೆ ನೋಡ್ತಾ ಇದ್ದಾರೆ. ಸೊ ಎಲ್ಲನೂ ಟ್ರಯಲ್ ನೋಡು ಹರ್ಷಿತಾ ಅಂತ ಅಂದ್ಬಿಟ್ಟು ಕೊಟ್ಟು ಕಳಿಸ್ತಾ ಇದ್ವಿ. ಎಕ್ಸ್ಚೇಂಜ್ ಆದರೆ ಎಕ್ಸ್ಚೇಂಜ್ ಮಾಡೋಣ ಅಂತ. ಬಟ್ ಎಲ್ಲ ನೋಡಿ ಇಷ್ಟ ಆಯಿತು. ಸೊ ಹಾಗಾಗಿ ನಾನು ಎಕ್ಸ್ಚೇಂಜ್ ಏನು ಮಾಡೋಕ್ಕೆ ಹೋಗಿಲ್ಲ. ಮತ್ತು ಇನ್ನೊಂದೇನಂತಂದರೆ ಜಯನಗರಲ್ಲಿ ಯಾವ ಅಂಗಡೀಲಿ ತೊಗೊಂಡಿರ್ತೀವಿ ಅನ್ನೋ ಐಡಿಯಾನೇ ಇರೋದಿಲ್ಲ ನನಗೆ, ಅದೊಂದು ಪ್ರಾಬ್ಲಮ್ಮು. ಸೊ ಸುಮ್ಮನೆ ತೊಗೊಂಬಂದ್ಬಿಡ್ತೀನಿ. ಹಾಗಾಗಿ ಎಕ್ಸ್ಚೇಂಜ್ ಏನೂ ಮಾಡಲಿಲ್ಲ. ಹಂಗೆ ನಡೀತು ಎಲ್ಲ. ಶಾ ತಂದಿದ್ದನ್ನೆಲ್ಲ ಒಂದು ಸಲ ಹಾಕ್ಕೊಂಡು ನೋಡಿ ಎಲ್ಲನೂ ಎತ್ತಿಟ್ಬಿಟ್ಟು ನಿದ್ದೆಗೆ ಅಂತ ಹೊರಟ್ವಿ. ಲಡ್ಡು ಡ್ರೆಸ್ ಕೂಡ ಅಷ್ಟೇ ಚೆನ್ನಾಗಿತ್ತು. ಡಂಗ್ರಿ ಏನೋ ತೊಗೊಂಡಿದ್ವಿ ಅವಳಿಗೆ, ಅದು ಕೂಡ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಸೊ ನೋಡಿ ಇಬ್ಬರು ಹೆಂಗೆ ಕಿತ್ತಾಡ್ತಿದ್ದಾರೆ ಅಂತ. ವೈನಿಧಿ ಒಂದು ಪರ್ಸ್ ಬೇಕು ಅಂತ ತೊಗೊಂಬಂದ್ಲು. ಅದನ್ನು ನನಗೂ ಬೇಕು ನನಗೂ ಬೇಕು ನನಗೂ ಬೇಕು ನನಗೂ ಬೇಕು ಅಂತ. ಬಟ್ ವಿಸ್ಮಯನ ಕನ್ವಿನ್ಸ್ ಮಾಡಿಬಿಟ್ರೆ ವಿಸ್ಮಯ ಕೊಟ್ಬಿಡ್ತಾಳೆ. ಸರಿ ಅಮ್ಮ ಆಯಿತು, ನಾನು ನೆಕ್ಸ್ಟ್ ಇಸ್ಕೋತೀನಿ, ನೆಕ್ಸ್ಟ್ ಕೊಡಿಸ್ಬೇಕು ನೀವು ಅಂತ ಹೇಳ್ಬಿಟ್ಟು ಕೊಟ್ಬಿಡ್ತಾಳೆ. ಬಟ್ ವೈನಿಧಿ ಅಂತೂ ಸಖತ್ ಹಠ ಮಾಡ್ತಾಳೆ. ನಾನು ಯಾವಾಗಲೂ ಅನ್ಕೋತೀನಿ ಯಾಕೆ ವೈನಿಧಿ ಇಷ್ಟು ಹಠ ಮಾಡ್ತಾಳೆ ಅಂತ. ಬಟ್ ಒಂದು ಒಂದು ಮಗು ಒಂದು ಒಂಥರ ಸರ್ಟನ್ ಏಜ್ ಆದಮೇಲೆ ಅವರೇ ಚೇಂಜ್ ಆಗ್ತಾರೆ ಅಂತ ಅಂದ್ಕೊಂಡು ಸುಮ್ಮನಾಗೋದು. ಯೋಹನ್ ಕುಚೇಷ್ಟೆಗಳು ಎಲ್ಲರೂ ಒಂದು ಒಂದು ರೀತಿಯಲ್ಲಿ ಕಾಣ್ತಾ ಇದ್ದೀವಿ. ಈ ವಿಡಿಯೋ ಎಡಿಟ್ ಮಾಡುವಾಗ ನಾನು ಅದನ್ನು ಗಮನಿಸ್ತಾ ಇದ್ದೀನಿ ಅಂತ ಹೇಳ್ಬೋದು. ಸೊ ವೈನಿಧಿ ಕೂಡ ಬಟ್ಟೆಗಳನ್ನ, I mean laddu ಕೂಡ ಬಟ್ಟೆಗಳನ್ನ ಹಾಕಿ ನೋಡಿದ್ವಿ. ಆಮೇಲೆ ಎಲ್ಲನೂ ಸರಿ ಅಂತ ಅಂದ್ಬಿಟ್ಟು ಎತ್ತಿಟ್ಬಿಟ್ಟು ಮಲ್ಕೊಳ್ಳೋಣ ಅಂತ ಹೋಗೋ ಅಷ್ಟೊತ್ತಿಗೆ ಹನ್ನೊಂದು ಗಂಟೆ. ಸೊ ಮಕ್ಳಿಗೆ ಬೇರೆ ಊಟ ಎಲ್ಲ ಮಾಡಿಸ್ಬಿಟ್ಟಿದ್ರು ವಿಜಯ್ ಮತ್ತು ಅಮ್ಮ ಸೇರಿಕೊಂಡು. ಸೊ ನಾನು ಆಗಲೇ ಹೇಳ್ದಂಗೆ ಇದೊಂದು ನನಗೆ ಅಷ್ಟೊಂದು ಕಷ್ಟ ಆಗಲ್ಲ, ಅಡುಗೆ ಮಾಡಿಟ್ಬಿಟ್ರೆ ನಾ ವಿಜಯ್ ನೋಡ್ಕೊಂಬಿಡ್ತಾರೆ. ಸೊ ನಂಗೆ ಅಲ್ಲೊಂದು ಒಂಥರ ಸಪೋರ್ಟ್ ಥರ ಅಂತಲೇ ಹೇಳ್ಬೋದು. ಸಮ್ಟೈಮ್ಸ್ ಆಫೀಸಿಂದ ಬರೋದು ಲೇಟ್ ಆದಾಗಿರ್ಬೋದು, ನಾನು ಶಾಪಿಂಗ್ ಹೋದಾಗ ಲೇಟ್ ಆದಾಗಿರ್ಬೋದು, ನನಗೆ ಭಯ ಇಲ್ಲ, ವಿಜಯ್ ಮ್ಯಾನೇಜ್ ಮಾಡ್ತಾರೆ. ಸೊ ಹಾಗಾಗಿ ನಾನೇನು ಅಷ್ಟು ಭಯ ಪಡೋ ಅವಶ್ಯಕತೆ ಇಲ್ಲ. ವರ್ಕ್ ಫ್ರಮ್ ಹೋಮ್ ಇದ್ದಾಗಂತೂ ಆರಾಮಾಗಿ ಮ್ಯಾನೇಜ್ ಮಾಡ್ತಾರೆ. ಬಟ್ ಆಫೀಸ್ಗೆ ಹೋದಾಗ ಸ್ವಲ್ಪ ಕಷ್ಟ ಆಗುತ್ತೆ. ಕಮ್ಯುನಿಕೇಷನ್ ಆಗಿಲ್ಲ ಅಂತಂದರೆ ಅವ್ರು ಬರೋದು ಲೇಟ್ ಆಗ್ಬೋದು, ನಾನು ಬರೋದು ಲೇಟ್ ಆಗ್ಬೋದು. ಹಾಗೆ ನೋಡಿ ಎಷ್ಟು ಹಠ ಮಾಡ್ತೀಯಲ್ಲ, ಅದೊಂದು ಡ್ರೆಸ್ ಹಾಕ್ಸ್ಕೊಳಕ್ಕೆ ಬೇಡ ನಂಗೆ ಬೇಡ ಅಂತ ಅವಳು ಗಲಾಟೆ. ಎಲ್ಲರೂ ಅಷ್ಟು ತಗೊಳ್ಳೋವಾಗೆಲ್ಲ ಬೇಕು ಬೇಕು ಅಂತಾರೆ, ಹಾಕೋಣವಾಗ ಮಾತ್ರ ಬೇಡ ಅಂತಾರೆ. ಇವಳು ಅಷ್ಟೇ, ವೈನಿಧಿನೂ ಅಷ್ಟೇ, ಲಡ್ಡುನೂ ಅಷ್ಟೇ, ವಿಸ್ಮಯನೂ ಅಷ್ಟೇ. ಸೊ ಹಾಗಾಗಿ ನಾನು ಜಾಸ್ತಿ ಬಟ್ಟೆಗಳನ್ನೂ ತರಲಿಲ್ಲ ವಿಸ್ಮಯಂಗೆ. ಎಷ್ಟು ಬೇಕೋ ತುಂಬ ಮಿನಿಮಮ್ ಆಗಿ ತೊಗೊಂಬಂದೆ ಅಂತ ಹೇಳ್ಬೋದು. ಯಾರನ್ನ
ಅಕ್ಕಿನ ಚೈತ್ರ ಹರ್ಷಿತ
ವೈನಿಧಿ
ಹಾಲು ಕಾಯಕ್ಕೆ ಇಟ್ಬಿಟ್ಟು ಹಾಲು ನೋಡ್ಕೊಳ್ಳಿ ಈ ಥರ ಕಾಯ್ದಿದೆ.
ಇಲ್ಲೇನೆ ಎಲ್ಲ ಹೋಗ್ತದೆ.
ಇದು ಜೊತೆ ಚೆನ್ನಾಗಿ ರೆಡಿ ಆಯ್ತದೆ. ನನ್ನ ಮಗಳು ನನ್ನ ಮಗಳು ವಡ್ ವಡ್ಡಿ ಹೆಂಗೆ ನನ್ನಂಗೆ ಇರ್ತಾಳೆ
ಹ್ಞೂ, ಇದಕ್ಕಿಷ್ಟ. ನೋಡ್ತಾ ಮಿರರಲ್ಲಿ ನೋಡ್ಕೊಂಡು
ನೋಡ್.
ಏನ್ ರೆಡಿ ಆದ್ರೂ ಹೋಯ್ತಲ್ಲ ನೋಡು ಮಿರರಲ್ಲಿ.
ನೋಡು ಹೋಗ್ಬಿಟ್ಟು ಅಂತ ಮುಲ್ಕೊಂಡು ಮಾತಾಡ್ಕೊಂಡ್ ಬರೋದು.
ಇವಳು ನಿನ್ಗಿಂತ ಹೆಚ್ಚಾಯ್ತಾಳೆ ಮೇಕಪ್ಪಲ್ಲಿ.
ಹ್ಞೂ ಅವಳಿಗೆ ನನ್ನ ಕ್ರೀಮು, ಪೌಡ್ರು, ಲಿಪ್ಸ್ಟಿಕ್ಕು, ಐಬ್ರೋ ಪೆನ್ಸಿಲ್ ಎಲ್ಲ ಗೊತ್ತು.
ಹ್ಞೂ ಆಯ್ತು, ನಮ್ಮದಕ್ಕೂ ಗೊತ್ತು.
ಆಫೀಸ್ಗೆ ಹೋಗುವಾಗ ಎಲ್ಲ ಅವಳೇ ರೆಡಿ ಮಾಡಿಸೋದು. ಲಿಪ್ಸ್ಟಿಕ್ ಹಾಕ್ಲಾನಮ್ಮ, ಲಿಪ್ಸ್ಟಿಕ್ ಹಾಕು ಹಾಕು
ಹ್ಞೂ
ಹ್ಞೂ ಅಂತ ಅವಳು. ಅಮ್ಮ ಒಂದು ಸ್ಟೆಪ್ ಹಾಕೋ ಭರತನಾಟ್ಯ ಮಾಡೋದು ಅಷ್ಟು.
ವೈನಿಧಿ.
ನೋಡಿ.
ಹಾಂ.
ಅಷ್ಟಕ್ಕೆ ಜುಟ್ಟು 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 ಅಂದ್ರೆ ಇದು
ಸೊ ಇವತ್ತಿನ ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ.
ಅಲ್ಲಲ್ಲಿ ಪ್ರತಿಭೆಗಳು ಹುಟ್ಕೊತಾವೆ. ಸಾಕು ಚಿನ್ನ.
ಎಲ್ಲರೂ ಮಲಗಿದ ಮೇಲೆ ಅರಳಿದ
ಎದ್ದೇ ಇಲ್ಲಿಂದ ಪ್ರತಿಭೆ.
ಅಲ್ಲ ಕಣೆ ಚೇತು, ಇಬ್ರು ಮಾಡ್ಕೊತಾ ಇದೀರಲ್ಲ, ಯಾರೋ ಇದಾಕತ್ತ.
ಅವಳು ಬೇರೆ ಬೇರೆ ಪಾಠ ಮಾಡ್ತಾಳೆ, ನಾನು ಬೇರೆ ಬೇರೆ ಪಾಠ.
ನಾನು ಅವಳು ಮಾಡೋವಾಗ ಮಾಡಲ್ಲ, ಆ್ಯಂಗಲ್ ಎಲ್ಲ ಬೇರೆ ಬೇರೆ ಇರುತ್ತೆ.
ಹ್ಞೂ ಹೌದು, ನಮ್ಮೂರವ್ರು ನೋಡ್ತಾರೆ ಚೇತು ನಿಂದನುವೇ.
ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊ.
ಯಾರಿಗೆ ಗೊತ್ತು?
ಅವಳು ಗೊತ್ತಾಯ್ತದ ಅಕ್ಕ ಹಿಂಗೆ
ಅವಳು ಸಬ್ಸ್ಕ್ರೈಬರ್ಸ್ ಇದ್ದಾರೆ ಊರವರು.
ನಮ್ಮೂರವರು.
ಇವಳು ಚಾನಲಲ್ಲಿ ನನ್ನ ಚಾನಲ್ದು ಹೇಳು ಅಂದರೆ ಇನ್ನೂ ಹೇಳೋಕ್ಕಾಗಿಲ್ಲ ಕಣಮ್ಮ.
ನನ್ನ ಚಾನಲಲ್ಲೇ ವಿಡಿಯೋ ಬಂದಿಲ್ಲ,
ತ್ರಿವೇಣಿ ನೋಡ್ತಾಳಂತ ನೋಡಿ.
ನಂದ ಅಕ್ಕ ಏನು ನೋಡ್ತಾಳೆ?
ನಿಮ್ದ ನಿಮ್ದ ಕಣೆ ಅಕ್ಕ ಹಿಂಗ ನೋಡ್.
ನಂದು ಇನ್ನೂ ಅಷ್ಟು ಬಂದಿಲ್ಲ ಅನ್ಸುತ್ತೆ ನರಸೀಪುರದಲ್ಲಿ.
ಇವಳು ನೋಡ್ಬೋದು, ಪ್ರವೀಣ್ ಹುಡುಗರು ನೋಡ್ಬೋದು.
ಅಕ್ಕ ಹೆಂಗೆ ನೋಡ್ತಾರೆ ಕಣಮ್ಮ ಅವರೆಲ್ಲ.
ನಾನು ಕನ್ಕ್ಲೂಡ್ ಮಾಡ್ದೆ. ಸೊ ಮತ್ತೊಂದು ಹೊಸ ವಿಡಿಯೋ ಜೊತೆಗೆ ಮತ್ತೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ tata, bye, good night. Vainidhi good night ಮಾಡು ಬಂಗಾರಿ.
ಗುಡ್ ನೈಟ್ ಮಾಡು ಚಿನ್ನ ಅಲ್ಲಿ ಮೊಬೈಲಲ್ಲಿ. ಚಿನ್ನ ಮೊಬೈಲಲ್ಲಿ ಗುಡ್ ನೈಟ್ ಮಾಡ್ಕಂದ
Good night. ನನ್ನ ಹ್ಞೂ.
ಯಾರಿದ್ದಾರೆ ಅಂತ ಮಾಡಬೇಕು.
ನೀನಿಗೆ ಕಟ್ತಾ ತಲೆಗೆ.
ಹ್ಞೂ ಜುಟ್ಟ.